ಹೆಚ್ಚಿನ ಪೂಜೆ ಯಾವುದು ಬೇಡ. ಯಾರೋ ಹೇಳ್ತಾರೆ ಹೋಮ ಮಾಡಿಸಬೇಕು, ಮಕ್ಕಳಿಗೆ ವಿದ್ಯಾಬುದ್ಧಿ ಜಾಸ್ತಿ ಆಗುತ್ತೆ, ಇನ್ನೊಂದೇನೋ ಮಾಡಿಸ್ಬೇಕು ಅಂತ ಹೋಗಿ ಹಣ ಕೂಡ ಕಳ್ಕೊಬೇಡಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದ್ದಾರೆ, ಮಕ್ಕಳು ಎಜುಕೇಷನ್ನಲ್ಲಿ ಇಂಪ್ರೂವ್ ಆಗೋದಕ್ಕೆ ಯಾವುದಾದ್ರೂ ಪೂಜೆ ಇದ್ದರೆ ತಿಳಿಸ್ಕೊಡಿ ಅಂತ. ನೋಡಿ, ರಾಯರು ಅನ್ನೋ ಮೂರು ಅಕ್ಷರದಲ್ಲೇ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ಇದೆ. ರಾಯರ ಹತ್ರ ಪರಿಹಾರ ಆಗದೇ ಇರುವಂತಹ ಸಮಸ್ಯೆಗಳು ಯಾವುದೂ ಕೂಡ ಇಲ್ಲ. ನಾವೇನಿವತ್ತು ವಿದ್ಯೆ ಬುದ್ಧಿಗೋಸ್ಕರ ಕಷ್ಟಪಡ್ತಿದ್ದೀವೋ, ಅಥವಾ ಹಣಕ್ಕೋಸ್ಕರ ಕಷ್ಟಪಡ್ತಿದ್ದೀವೋ, ಅಥವಾ ಆರೋಗ್ಯ ಸಮಸ್ಯೆಗೋಸ್ಕರ ನಾವು ಒದ್ದಾಡ್ತಿದ್ದೀವೋ, ಅಥವಾ ಬೇರೆ ಇನ್ನೊಂದೇನೋ ಮನೇಲಿ ನೆಮ್ಮದಿ ಇಲ್ಲ ಅನ್ನೋದಾಗಲಿ, ಅಥವಾ ಒಂದು ಮದುವೆ ವಿಚಾರದಲ್ಲಾಗಲಿ, ಅಥವಾ ಸಂತಾನ ಭಾಗ್ಯಕ್ಕೋಸ್ಕರನಾದರೂ ನಾವು ದೇವ್ರ ಮೊರೆ ಹೋಗಿರ್ತೀವೋ, ಆ ಎಲ್ಲ ದೇವ್ರುಗಳ ಹತ್ರನೂ ರಾಯರು ಮಾತುಕತೆ ಆಡ್ತಾರೆ. ಅಂದರೆ ದೇವ್ರಿಗೂ ಮನುಷ್ಯರಿಗೂ ರಾಯರು ಕೊಂಡಿಯಾಗಿ ನಿಂತಿದ್ದಾರೆ. ರಾಯರ ಹತ್ರ ನಾವೇನು ಬೇಡ್ಕೊಳ್ತೀವೋ ಎಲ್ಲವನ್ನೂ ಕೂಡ ಭಗವಂತನಿಗೆ ತಲುಪಿಸಿ ಆಯಾ ದೇವ್ರುಗಳಿಂದ ನಮಗೇನು ಅನುಗ್ರಹ ಸಿಗಬೇಕು ಅದನ್ನು ಮಾಡಿಸ್ಕೊಡ್ತಾರೆ ರಾಯರು. ಹಾಗಾಗಿ ರಾಯರು ಅನ್ನೋ ಅಕ್ಷರದಲ್ಲೇ ಎಲ್ಲ ಸಮಸ್ಯೆಗಳಿಗೂ, ಸಾವಿರ ಸಾವಿರ ಸಮಸ್ಯೆಗಳಿಗೆ ರಾಯರಿಂದ ಪರಿಹಾರ ಅನ್ನೋದು ಸಿಗುತ್ತೆ. ಇವಾಗ ನಮ್ಮ ಮನೆಯಲ್ಲಿ ಮಕ್ಕಳುಗಳು ತುಂಬ ಚೆನ್ನಾಗಿ ವಿದ್ಯಾಭ್ಯಾಸನ ಹೊಂದಿ ಸಮಾಜದಲ್ಲಿ ಒಂದು ಉನ್ನತವಾದ ಸ್ಥಾನನ ಪಡ್ಕೋಬೇಕು ಅನ್ನೋ ಆಸೆಯಿಂದ ಮನೆಗೆ ಒಂದು ಸರಸ್ವತಿ ದೇವಿ ಫೋಟೋನ ತಂದಿಟ್ಟು ದೀಪನ ಹಚ್ಚಿ ಮಕ್ಕಳಿಗೆ ನೀವು ಸರಸ್ವತಿ ದೇವಿ ಹತ್ರ ಬೇಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ಇಲ್ಲ ಮಕ್ಕಳ ಪರವಾಗಿ ನಾವೇ ಸರಸ್ವತಿ ದೇವಿ ಮುಂದೆ ದೀಪಗಳನ್ನ ಹಚ್ಚಿ ಬೇಡ್ಕೋಬೋದು, ನಮ್ಮ ಮಕ್ಕಳಿಗೆ ವಿದ್ಯಾ ಬುದ್ಧಿನ ಕರುಣಿಸಮ್ಮ ಅಂತ ಹೇಳಿ. ಆವಾಗ ನಮಗೆ ಫಲ ಅನ್ನೋದು ಸಿಗಲ್ಲ ಅಂತಲ್ಲ, ಸಿಗುತ್ತೆ. ಸ್ವಲ್ಪ ತಡ ಆಗ್ಬೋದು, ಸಿಕ್ಕೇ ಸಿಗುತ್ತೆ. ಆದರೆ ನಾವು ರಾಯರ ಹತ್ರ ಬೇಡ್ಕೊಳ್ಳೋದ್ರಿಂದ, ನಮ್ಮ ಮಕ್ಕಳಿಗೆ ಜ್ಞಾನ ಕೊಡಿ, ಬುದ್ಧಿ ಕೊಡಿ ಅಂತ ಬೇಡ್ಕೊಳ್ಳೋದ್ರಿಂದ ಅತ್ಯಂತ ಬೇಗವಾಗಿ ರಾಯರು ನಮಗೆ ಅನುಗ್ರಹನ ಮಾಡ್ತಾರೆ, ಕರುಣೆನ ತೋರಿಸ್ತಾರೆ. ನೀವು ರಾಯರ ಚರಿತ್ರೆ ಬುಕ್ನ ಓದಿದಾಗ ನಿಮಗೆ ಅರ್ಥ ಆಗುತ್ತೆ. ಸರಸ್ವತಿ ದೇವಿ ಬಂದ್ಬಿಟ್ಟು ರಾಯರ ಕನಸಲ್ಲಿ ಹೇಳ್ತಾರೆ, ನೀವು ಸನ್ಯಾಸತ್ವನ ಸ್ವೀಕಾರ ಮಾಡಬೇಕು, ನನ್ನ ಮಕ್ಕಳೆಲ್ಲರಿಗೂ ನೀವು ವಿದ್ಯಾ ಬುದ್ಧಿ ಅನ್ನೋದನ್ನು ಕರುಣಿಸ್ಬೇಕು ಅಂತ. ರಾಘವೇಂದ್ರ ಸ್ವಾಮಿಯವ್ರ ಕನಸಲ್ಲಿ ಸನ್ಯಾಸತ್ವನ ಸ್ವೀಕಾರ ಮಾಡಲ್ಲ ನಾನು ಅಂತ ಹೇಳಿ ಅವ್ರ ಗುರುಗಳಿಂದ ಬಂದು ಮನೇಲಿ ನಿದ್ದೆ ಮಾಡ್ತಿರ್ಬೇಕಾದ್ರೆ ಶಾರದಾದೇವಿ ಹೋಗ್ಬಿಟ್ಟು ಅವ್ರ ಕನಸಲ್ಲಿ ಈ ರೀತಿಯಾಗಿ ನುಡಿತಾರೆ. ಸರಸ್ವತಿ ದೇವಿನೇ ರಾಯರೊಳಗಡೆ ಇದ್ದಾಗ ನಾವು ರಾಯರನ್ನ ಪೂಜಿಸಿದ್ರೆ ಎಲ್ಲವೂ ಕೂಡ ನಾವು ಪಡ್ಕೋಬೋದು. ಬರೀ ಸರಸ್ವತಿ ಅಂತಲ್ಲ, ನಿಮ್ಗೇನು ಬೇಕು ಬದುಕಲ್ಲಿ ಎಲ್ಲವನ್ನೂ ಕೂಡ ರಾಯರು ಅನುಗ್ರಹ ಮಾಡ್ತಾರೆ. ರಾಯರ ಪೂಜೆ ಕೂಡ ತುಂಬ ಸರಳ, ತುಂಬ ಸುಲಭ ಕೂಡ. ರಾಯರದು ಒಂದು ಫೋಟೋ ಇಟ್ಟು ನಿಮ್ಮ ದೇವ್ರ ಮನೇಲಿ ಇಲ್ಲ ಹಾಲಲ್ಲಾದರೂ ಸರಿ, ನಿಮ್ಮ ಅನುಕೂಲ ಹೇಗಿದೆ. ಇವಾಗ ಕೆಲವ್ರಿಗೆ ದೇವ್ರ ಮನೆ ಇರಲ್ಲ, ಅಕಸ್ಮಾತ್ ದೇವ್ರ ಮನೆ ಇದ್ದರೂ ಕಿಚನಲ್ಲೇ ಇರುತ್ತೆ, ಅದಕ್ಕೂ ಕೂಡ ಡೋರ್ ಇರಲ್ಲ. ಈ ರೀತಿ ಎಲ್ಲ ಎಲ್ಲರ ಮನೇಲೂ ಒಂದೇ ರೀತಿ ಇರಲ್ಲ ಅಲ್ಲ ದೇವ್ರ ಮನೆ, ಸುಮಾರು ಸಮಸ್ಯೆಗಳಿರುತ್ತೆ. ನೋಡ್ಕೊಳ್ಳಿ ಯಾವ ಒಂದು ಜಾಗ ಸೂಕ್ತ ರಾಯರ ಫೋಟೋ ಇಡೋದಕ್ಕೆ ಮನೇಲಿ ಅಂತ ಇಟ್ಟು ರಾಯರ ಫೋಟೋನ 2 ದೀಪಗಳನ್ನ ಪ್ರತಿ ಗುರುವಾರ ಇಲ್ಲ ಪ್ರತಿನಿತ್ಯ ಹಚ್ಚಿದ್ರೂ ಕೂಡ ನಾವು ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಇನ್ನೂ ರಾಯರ ಅನುಗ್ರಹನ ಹೆಚ್ಚು ಪಡ್ಕೊಳ್ತೀರಾ ನೀವು. 2 ದೀಪಗಳನ್ನ ಹಚ್ಚಿ ಯಾವ ಮಕ್ಳಿಗೋಸ್ಕರ ನೀವು ಬೇಡ್ಕೊಳ್ತಿದ್ದೀರಾ ರಾಯರ ಹತ್ರ ಅವ್ರ ಹೆಸರುಗಳನ್ನ ಹೇಳಿ. ದೀಪ ಹಚ್ಚೋದಕ್ಕೂ ಮುಂಚೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರಂತ ಯಾರನ್ನ ಪೂಜಿಸ್ತೀರಾ ಆ ದೇವ್ರನ್ನ ನೀವು ನೆನಪು ಮಾಡಿಕೊಂಡು ದೀಪನ ಹಚ್ಚಿ ಹಚ್ಚಿ ನಮ್ಮ ಮಕ್ಕಳು ಈ ರೀತಿ ಓದ್ತಿದ್ದಾರೆ, ಮುಂದೆ ಈ ರೀತಿ ಆಗಬೇಕು, ಅವ್ರಿಗೆ ಏನೋ ಓದಿದ್ದು ನೆನಪಲ್ಲೇ ಉಳಿತಿಲ್ಲ ಅಥವಾ ಇವಾಗ ಏನು ಓದ್ತಿದ್ದಾರೆ ಅದು ಸಾಕಾಗ್ತಿಲ್ಲ, ನೀವು ಜ್ಞಾನ ಅನ್ನೋದನ್ನು ನಮ್ಮ ಮಕ್ಕಳಲ್ಲಿ ತುಂಬಬೇಕು, ಹೇಗಾದರೂ ಸರಿ ಅವರ ಜ್ಞಾನ ಅನ್ನೋದು ಹೆಚ್ಚಾಗಬೇಕು ವಿದ್ಯೆಯಲ್ಲಿ ಅಂತ ನೀವು ಬೇಡ್ಕೊಂಡಾಗ ಖಂಡಿತವಾಗ್ಲೂ ರಾಯರು ಅನುಗ್ರಹಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ನಾವು ಇವಾಗ ರಾಯರನ್ನ ಕೇಳ್ಕೊಳ್ತಿದ್ದೀವಿ, ಇವಾಗ ನಮ್ಮ ಮಗು 7th standard ಓದ್ತಿದೆ, ಈಗ ರಾಯರ ಪೂಜೆ ಮಾಡ್ತಿದ್ದೀನಿ, ರಾಯರನ್ನ ಕೇಳ್ಕೊಂಡಿದ್ದೀನಿ, ನಾನೇನಿನ್ನು ಆ ವಿಚಾರಕ್ಕೆ ಹೋಗೋಂಗೆ ಇಲ್ಲ, ನನ್ನ ಮಗ ತುಂಬ ಚೆನ್ನಾಗಿ ಓದ್ತಾನೆ ಅಥವಾ ನನ್ನ ಮಗಳು ತುಂಬ ಚೆನ್ನಾಗಿ ಓದ್ತಾಳೆ, ಯಾಕಂದರೆ ನಾನು ರಾಯರನ್ನ ಪೂಜೆ ಮಾಡ್ತಿದ್ದೀನಿ ಅಂತ ಕೂತ್ಕೊಂಡ್ರೆ ಆಗಲ್ಲ. ಪೇರೆಂಟ್ಸ್ ಆದ ನಾವುಗಳು ಮಕ್ಕಳನ್ನ ಇವಾಗ ರಾತ್ರಿ 10 ಗಂಟೆಗೆ ನೀವು ಎಷ್ಟು ಓದಿಸ್ತೀರಾ ಅದಕ್ಕಿಂತ ಹೆಚ್ಚಿನ ಫಲನ ಬೆಳಗ್ಗಿನ ಜಾವನೇ ಮಕ್ಕಳನ್ನ ಎಬ್ಬಿಸಿ ಓದಿಸೋದ್ರಿಂದ ನೀವು ಪಡ್ಕೋಬೋದು. ಎದ್ದ ತಕ್ಷಣ ಮಕ್ಕಳಿಗೆ ರಾಯರ ಮುಂದೆ ಒಂದು 5 ನಿಮಿಷ ಕೈಕಾಲು ಮುಖ ತೊಳ್ಕೊಂಡು ಬಂದು ಕೂರಬೇಕು. ಅವ್ರು ಕೂತ್ಕೊಳ್ಳಲ್ಲ ಅಂತ ಹಠ ಮಾಡಿದ್ರು ಒಂದೆರಡು ಬಡ್ದಾದರೂ ನಾವು ಕೂರಿಸ್ಬೇಕು. ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಅಂದರೆ ರಾಯರ ಅನುಗ್ರಹ ಎಷ್ಟು ಮುಖ್ಯನೋ ಅಷ್ಟೇ ನಾವು ಪೇರೆಂಟ್ಸ್ ಆಗಿ ಮಕ್ಕಳ ಬಗ್ಗೆ ಕೆಲವೊಂದು ಸಲ ಕಾಳಜಿನ ತಗೋಬೇಕು. ಅವ್ರು ಕೂರಲ್ಲ ಅಂತಾರೆ, ಆದರೆ ನಾವು ಬಿಡಬಾರ್ದು. ಮೊದಲು ಮೊದಲು ಒಂದು 5 ನಿಮಿಷನಾದರೂ ರಾಯರ ಮುಂದೆ ಕೂರಿಸಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಶ್ಲೋಕನ ಮಕ್ಕಳ ಹತ್ರ 11 ಟೈಮ್ಸ್ ಹೇಳ್ಸಿ, ಇಲ್ಲಾಂದರೆ ಒಂದು 3 ಟೈಮ್ಸ್ ಹೇಳ್ಸಿ. ನಿಂತ್ಕೋಬೇಕು ಮಕ್ಕಳಿಂದೆ, ಅವ್ರು ಓದ್ಕೊಳ್ತಾರೆ ಅಂತ ನಾವು ಲೇಜಿ ಆದರೆ ಮಕ್ಕಳು ಯಾವುದನ್ನು ಕೂಡ ಮಾಡಲ್ಲ. ಒಂದು ಹಂತದವರೆಗೂ ನಾವು ಇದನ್ನು ಅಭ್ಯಾಸ ಮಾಡ್ತಾ ಬರಬೇಕು. ಯಾವಾಗ ಪೂಜ್ಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅನ್ನೋದು ಮಕ್ಕಳು ಬಾಯಲ್ಲಿ ಬರುತ್ತೋ ಅವಾಗ ನೋಡಿ ಅವ್ರ ಭವಿಷ್ಯ ಬದಲಾಗುತ್ತೆ. ಸತ್ಯ ಹೇಳ್ತಿದ್ದೀನಿ, ಇದಕ್ಕಿಂತ ಹೆಚ್ಚಿನ ಪೂಜೆ ಯಾವುದೂ ಬೇಡ. ಯಾರೋ ಹೇಳ್ತಾರೆ ಹೋಮ ಮಾಡಿಸ್ಬೇಕು, ಮಕ್ಕಳಿಗೆ ವಿದ್ಯಾ ಬುದ್ಧಿ ಜಾಸ್ತಿ ಆಗುತ್ತೆ, ಇನ್ನೊಂದೇನೋ ಮಾಡಿಸ್ಬೇಕು ಅಂತ ಹೋಗಿ ಹಣ ಕೂಡ ಕಳ್ಕೊಬೇಡಿ. ರಾಯರಿಂದನೇ ಎಲ್ಲವನ್ನು ಕೂಡ ಪಡ್ಕೋಬೋದು. ಇದನ್ನೂ ಕೂಡ ನಿಮ್ಮ ಮಕ್ಕಳು ಹೇಳಲ್ವಾ, ಪರವಾಗಿಲ್ಲ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಸಿದ್ರೆ ಸಾಕು, ಅದರಲ್ಲೇ ನಿಮ್ಮ ಮಕ್ಕಳು ಅನುಗ್ರಹ ಅನ್ನೋದನ್ನು ಪಡ್ಕೋಬೋದು. ಅದಾದಮೇಲೆ ಮಕ್ಕಳಿಗೆ ನೀವು ಓದೋದಕ್ಕೆ ಬೆಳಗಿನ ಜಾವ ಸಮಯ ಅನ್ನೋದನ್ನು ಕೊಡಿ. ಮಕ್ಕಳ ಪಕ್ಕನೇ ನೀವು ಕೂಡ ಕೂತು ಅವ್ರು ಓದೋದ್ರ ಕಡೆ ಗಮನ ಕೊಡಿ ಸ್ವಲ್ಪ ದಿನದವರೆಗೂ. ಆಮೇಲೆ ಮಕ್ಕಳೇ ಓದೋದಕ್ಕೆ ಅಭ್ಯಾಸ ಮಾಡ್ಕೊಳ್ತಾರೆ. ಅಕಸ್ಮಾತ್ ನಮ್ಮ ಮಕ್ಕಳೆಲ್ಲ ಬೆಳಗಿನ ಜಾವನೇ ಎದ್ದು ಓದಲ್ಲ ಅಂದರೆ ಅವ್ರು ಯಾವ ಟೈಮ್ಗೆ ಎದ್ದೇಳ್ತಾರೆ ಆ ಸಮಯಕ್ಕೆ ನೀವು ಎದ್ದು ಕೂಡಲೇ ಫ್ರೆಶ್ ಅಪ್ ಆಗಿ ಬಂದಮೇಲೆ ನೀವು ದೇವ್ರ ಮುಂದೆ ಮಕ್ಕಳನ್ನ ಕೂರಿಸ್ತೀರೋ ಬಿಡ್ತೀರೋ ಅದು ಬೇಕಾಗಿಲ್ಲ, ಆದರೆ ರಾಘವೇಂದ್ರ ಸ್ವಾಮಿಯವ್ರ ಮುಂದೆ ಒಂದು 5 ನಿಮಿಷ ಮಕ್ಕಳನ್ನ ಕೂರಿಸಿ ನಮಸ್ಕಾರ ಮಾಡೋದಕ್ಕೆ ಹೇಳಿ, ರಾಯರ ಹತ್ರ ಬೇಡ್ಕೊಳ್ಳಿ, ರಾಯರಿಗೆ ಕೈ ಮುಗ್ದು ಕೇಳ್ಕೊಳ್ಳಿ ಅಂತ ಈ ಅಭ್ಯಾಸನ ನೀವು ರೂಢಿ ಮಾಡ್ತಾ ಬನ್ನಿ. ಖಂಡಿತ ನಿಮ್ಮ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸನ ಜೀವನದಲ್ಲಿ ಪಡೀತಾರೆ. ಇದಕ್ಕೋಸ್ಕರ ಯಾವುದೋ ಒಂದು ವ್ರತ ಪೂಜೆ ಮಾಡಲೇಬೇಕು, ಆಗಲೇ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಅನ್ನೋದು ಸಿಗುತ್ತೆ ಅನ್ನೋದು ಸುಳ್ಳು. ನೀವು ಶ್ರೀ ರಾಘವೇಂದ್ರಾಯ ನಮಃ ಅಂತ ಮಕ್ಕಳ ಬಾಯಲ್ಲಿ ಹೇಳಿಸಿದ್ರೆ ಸಾಕು, ಮಕ್ಕಳಲ್ಲಿರುವಂಥ ಒಂದು ನೆಗೆಟಿವಿಟಿ ಏನಿರುತ್ತೆ ಅದೆಲ್ಲ ದೂರ ಆಗಿ ಅವರಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಬರೋದಕ್ಕೆ ಶುರುವಾಗುತ್ತೆ. ಇದೆಲ್ಲ ಒಂದೇ ದಿನ, ಒಂದು ವಾರ, ಒಂದು ತಿಂಗಳಲ್ಲಿ ಆಗಲ್ಲ. ಪ್ರತಿನಿತ್ಯ ನೀವು ಅಭ್ಯಾಸ ಮಾಡ್ತಿದ್ರೆ ಅವರಲ್ಲಿ ಆಗೋ ಬದಲಾವಣೆಗಳನ್ನ ನೀವೇ ಗಮನಿಸ್ಬೋದು. ಅಷ್ಟು ಬದಲಾವಣೆನ ರಾಯರು ಮಾಡ್ತಾರೆ. ರಾಯರು ಪ್ರತಿಯೊಂದನ್ನು ನೋಡ್ತಾ ಇರ್ತಾರೆ. ಮತ್ತು ಗುರುವಾರ ಬಂದಾಗ ವಿಶೇಷವಾಗಿ ನಿಮ್ಮನೇಲಿ ಏನಾದರೂ ಪೂಜೆ ಮಾಡ್ತಿದ್ರೆ ಆ ದಿನ ನಿಮಗೆ ಅನುಕೂಲ ಇದೆ 4 ಬುಕ್ ದಾನ ಮಾಡೋದಕ್ಕೆ ಯಾವುದಾದ್ರೂ ಮಕ್ಳುಗಳಿಗೆ ಅಂತ ಅನ್ಸಿದ್ರೆ ಒಂದು 4 ನೋಟ್ಬುಕ್ನ 4 ಮಕ್ಳುಗಳಿಗೆ ಪ್ರತಿ ವಾರ 4 4 ಕೊಡೋಕ್ಕೆ ಸಾಧ್ಯ ಇಲ್ಲ ಅಂದರೂ ಎರಡೆರಡಾದರೂ, ಇಲ್ಲ ಒಂದೊಂದಾದರೂ, ಇಲ್ಲ ಒಂದು ಪೆನ್ನಾದರೂ ನಿಮ್ಮ ಮಗು ಕೈಲಿ ದಾನ ಮಾಡಿಸಿ. ಇಷ್ಟು ಮಾಡಿ ಖಂಡಿತ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದನ್ನು ಪಡೀತಾರೆ. ಯಾವಾಗಲೂ ಮಕ್ಕಳ ಭವಿಷ್ಯ ಚೆನ್ನಾಗಿರೋದಕ್ಕೆ ದೇವರ ಅನುಗ್ರಹ ಎಷ್ಟಿರಬೇಕು ಅಷ್ಟೇ ಶ್ರಮನ ತಂದೆ ತಾಯಿ ಆಗಿದ್ಕೊಂಡು ನಾವು ಕೂಡ ಪಡಬೇಕು. ಆವಾಗಲೇ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಒಂದು ಉನ್ನತವಾದ ಸ್ಥಾನನ ತಲುಪ್ತಾರೆ. ಈಗಂತೂ ಮಕ್ಕಳ ಕೈಲಿ ಎಲ್ಲಿ ನೋಡಿದ್ರು, ಯಾವ ಮಕ್ಳ ಕೈಲಿ ನೋಡಿದ್ರು ಫೋನೇ ಇರುತ್ತೆ. ಆದಷ್ಟು ಮಕ್ಕಳನ್ನ ಫೋನಿಂದ ದೂರ ಇಟ್ಟು ಮಕ್ಕಳಿಗೆ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದು ಬಾಯಲ್ಲಿ ಬರಬೇಕು. ಪ್ರತಿನಿತ್ಯ 5 ನಿಮಿಷ ಅವ್ರ ಮುಂದೆ ಕೂರಬೇಕು. ಆಮೇಲೆ ಆಮೇಲೆ ಒಂದು 10 ನಿಮಿಷ ಅವರು ಕೂರೋದಕ್ಕೆ ಶುರು ಮಾಡ್ತಾರೆ. ಕೂತು ಏನು ಮಾಡ್ತಾರೆ ಮಕ್ಕಳು ಒಂದು 5 ನಿಮಿಷ ಅಂತ ನೀವು ಕೇಳ್ಬೋದು. ನಿನ್ಗೇನು ಹೇಳದೇ ಇದ್ರೂ ಪರವಾಗಿಲ್ಲ, ಏನು ಮಾಡದೇ ಇದ್ರೂ ಪರವಾಗಿಲ್ಲ, ರಾಯರ್ನ ದೃಷ್ಟಿ ಇಟ್ಟು ನೋಡು, ಅವ್ರ ಕರುಣಾ ದೃಷ್ಟಿ ನಿನ್ನ ಮೇಲೆ ಬೀಳಲಿ ಸಾಕು. ಅವರು ನಾವು ಅನ್ಕೋಬೋದು ರಾಯರ ಮುಂದೆ ಕೂರಿಸ್ಬಿಟ್ರೆ ರಾಯರು ನಮ್ಮ ಮಕ್ಕಳನ್ನ ನೋಡ್ಬಿಡ್ತಾರೆ ಅಂತ. ನೋಡೇ ನೋಡ್ತಾರೆ, ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ. ನಾವು ಹೇಳಿದ್ದು ಅವರು ಕೇಳಿಸ್ಕೊಂಡಿರ್ತಾರೆ, ನಮಗೆ ಬೇಗ ಸ್ಪಂದಿಸಿರಲ್ಲ ಅಷ್ಟೇ. ಅದು ಬಿಟ್ಟರೆ ರಾಯರು ನಿಮ್ಮ ಮಕ್ಕಳಿಗೆ ಅನುಗ್ರಹನ ಮಾಡ್ತಾರೆ. ಇವತ್ತಿನ ಜನ್ರೇಷನಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಅನ್ನೋದು ಬಹಳ ಮುಖ್ಯ. ನೀವು ಮಕ್ಕಳಿಗೆ ಆಸ್ತಿ ಮಾಡದೇ ಇದ್ದರೂ ಪರವಾಗಿಲ್ಲ, ಒಂದು ವಿದ್ಯಾಭ್ಯಾಸ ಅನ್ನೋದನ್ನು ಒಂದು ಉನ್ನತವಾದ ಸ್ಥಿತಿ ತಲುಪೋವರೆಗೂ ಅವರು ವಿದ್ಯಾಭ್ಯಾಸದಲ್ಲಿ ಕೊಡಿಸ್ಲೇಬೇಕು. ಅದು ಪ್ರತಿಯೊಬ್ಬ ತಂದೆ ತಾಯಿ ಕರ್ತವ್ಯ ಕೂಡ ಆಗಿರುತ್ತೆ. ಆ ಕರ್ತವ್ಯ ಜೊತೆಗೆ ಭಗವಂತನ ಅನುಗ್ರಹ ಕೂಡ ಬೇಕು. ಆ ಅನುಗ್ರಹನ ನೀವು ರಾಯರಿಂದ ತುಂಬ ಸುಲಭವಾಗಿ ಪಡ್ಕೋಬೋದು. ಇದಕ್ಕೆ ಹೆಚ್ಚಿನ ಖರ್ಚು ಯಾವುದೂ ಆಗಲ್ಲ. ಯಾವುದೇ ಹೋಮ ವ್ರತ ಏನೂ ಕೂಡ ಅನುಷ್ಠಾನಗಳು ಅವಶ್ಯಕತೆ ಇಲ್ಲ.
ಬದಲಾಗಿ ನಿಮ್ಮ ಮಕ್ಳುಗಳನ್ನ ರಾಯರ ಮುಂದೆ ಪ್ರತಿನಿತ್ಯ ತಪ್ಪದ ಹಾಗೆ 5 ನಿಮಿಷ ಅವ್ರ ಮುಂದೆ ಕೂರಿಸಿ, ಆವಾಗಲೇ ಹೇಳ್ದ ಹಾಗೆ ಪೂಜ್ಯ ರಾಘವೇಂದ್ರಾಯ ಶ್ಲೋಕನ ಹೇಳಿಸಿ, ಅದು ಹೇಳಲ್ಲ ಮಕ್ಕಳು ಅಂದರೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ಮುಂದಿಂದ ರಾಯರೇ ಸತ್ಯವಾಗ್ಲೂ ಹೇಳ್ತೀನಿ ನೋಡ್ಕೊಳ್ತಾರೆ. ನಿಮ್ಮ ಮಕ್ಕಳ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. ಎಜುಕೇಷನಲ್ಲೂ ಆದರೂ ಅಷ್ಟೇ, ಜೀವನದಲ್ಲಾದರೂ ಅಷ್ಟೇ, ರಾಯರು ಆ ಮಕ್ಕಳಿಗೆ ಏನು ಕೊಟ್ಟು ಅನುಗ್ರಹ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೋ ಅದೇ ರೀತಿ ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸ್ತಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.